ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟ ಅಮೆರಿಕ, ಅಮೆರಿಕ ಕೊನೆಗೂ ಅಖಾಡಕ್ಕೆ ಧುಮುಕಿದೆ. ಭಾರತದಿಂದ ಅತಿ ದೊಡ್ಡ ಪ್ಲಾನ್ ರೆಡಿ ಆಗ್ತಿರೋ ಹೊತ್ತಲ್ಲಿ ಅಮೆರಿಕ ಶಾಕ್ ಕೊಡ್ತಾ ಇದೆ. ಭಾರತಕ್ಕೆ ದೊಡ್ಡ ಬಲ ಬಂದಂತಾಗಿದೆ. ಇನ್ನು ನೈಟ್ ಮೀಟಿಂಗ್ ಅಲ್ಲಿ ಆಗಿದ್ದೇನು? ರಾತ್ರಿ ಕೂಡ ವಿಶ್ರಮಿಸದ Modi ನೈಟ್ ಮೀಟಿಂಗ್ ಅಲ್ಲಿ ಆಗಿದ್ದೇನು? ಪಹಲ್ಗಾಮ್ ನರಮೇಧದ ಬೆನ್ನಲ್ಲೇ ರಾತ್ರೋರಾತ್ರಿ ಬಹಳ ದೊಡ್ಡ ಬೆಳವಣಿಗೆಗಳಾಗ್ತಿರೋದು, ಅದರ ಅಪ್ಡೇಟ್ ಅನ್ನು ಕೂಡ ಕೊಡ್ತಾ ಹೋಗ್ತೀವಿ. ಹಾಗೆ ಪಾಕಿಸ್ತಾನಕ್ಕೆ ಯುದ್ಧಕ್ಕೂ ಮುನ್ನವೇ ಮುಟ್ಟಿ ನೋಡ್ಕೊಳ್ಳುವಂಥ ಏಟ್ಗಳನ್ನು ಕೊಡ್ತಾ ಇದೆ ಈಗ ಭಾರತ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Modi 2-3 ದಿನಗಳ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸು, ಮತ್ತು ಅವರು ದಿಢೀರಂತ ಒಂದು ಆದೇಶ ಕೊಟ್ಟು ಬಿಡ್ತಾರೆ. ರಷ್ಯಾ 9ನೇ ತಾರೀಕು ಹೋಗ್ಬೇಕಾಗಿತ್ತಲ್ಲ ವಿಕ್ಟರಿ ಡೇಗೆ, ಅದು ಕ್ಯಾನ್ಸಲ್. ಆದ್ರೆ ರಷ್ಯಾನೇ ಈಗ ಅಧಿಕೃತ ಪ್ರಕಟಣೆ ಹೊರಡಿಸಿದೆ, ಕ್ಯಾನ್ಸಲ್ ಅಂತ ಮಾತ್ರ ಹೇಳಿದ್ದಾರೆ Modi, ಆದ್ರೆ ಕಾರಣವನ್ನ ಕೊಟ್ಟಿಲ್ಲ. ಇಂಥ ಕಾರಣದಿಂದ ಅನ್ನುವ ಕಾರಣವನ್ನ ಕೊಟ್ಟಿಲ್ಲ Modi, ಹಾಗೆ ಕ್ಯಾನ್ಸಲ್ ಮಾಡಿದ್ದಾರೆ. ಅಲ್ಲಿಗೀಗ ಚೀನಾ ಅಧ್ಯಕ್ಷರು ಬರ್ತಾ ಇದ್ದಾರೆ. ಅತ್ಯಂತ ಮಹತ್ವದ ಕಾರ್ಯಕ್ರಮ ಆಗಿರೋದ್ರಿಂದ Modi ಗೆ ಇನ್ವೈಟ್ ಮಾಡಿದ್ರು, ಬಟ್ Modi ಕಾರಣವನ್ನು ಕೊಟ್ಟಿಲ್ಲ, ಕ್ಯಾನ್ಸಲ್ ಮಾಡಿದ್ರು. ಈಗ ಚೀನಾ ಅಧ್ಯಕ್ಷರಿಗೆ ಝಿ ಜಿನ್ಪಿಂಗ್ಗೆ ಆಹ್ವಾನವನ್ನು ಕೊಟ್ಟಿದ್ದಾರೆ, ಅವರು ಬರ್ತಿದ್ದಾರೆ ಅಂತ ರಷ್ಯಾ ಈಗ ಹೇಳ್ಕೊಂಡಿದೆ. Modi ಇಲ್ಲಿ ಎಷ್ಟು ಬ್ಯುಸಿ ಆಗಿದ್ದಾರೆ, ಅನಿವಾರ್ಯ ಇದು ಈ ಪರಿಸ್ಥಿತಿಯನ್ನು ಎದುರಿಸೋದಕ್ಕೆ ಭಾರತಕ್ಕೆ ರಾತ್ರಿ ಮೀಟಿಂಗ್ಗಳಾಗಿವೆ. ನಿನ್ನೆ ಬೆಳಗ್ಗೆಯಿಂದ ಸಂಜೆ ತನಕ ಸರಣಿ ಮೀಟಿಂಗ್ಗಳು, ಕ್ಯಾಬಿನೆಟ್ ಮೀಟಿಂಗು, ಹಣಕಾಸು ಸಚಿವಾಲಯದ ಜೊತೆಗೆ ಮೀಟಿಂಗು, ಆಮೇಲೆ ಸೇನಾ ಮುಖ್ಯಸ್ಥರ ಜೊತೆಗೆ ಮೀಟಿಂಗು ಎಲ್ಲ ನೋಡಿದ್ದೀವಿ ಬ್ಯಾಕ್ ಟು ಬ್ಯಾಕ್. ರಾತ್ರಿ ಸೀನಿಯರ್ಸ್ ಅಷ್ಟೇ ಅತ್ಯಂತ ಪ್ರಮುಖ ನಿರ್ಧಾರಗಳನ್ನು ತಗೊಳ್ಳೋ ನಿಟ್ಟಿನಲ್ಲಿ ಮಧ್ಯರಾತ್ರಿ ತಡರಾತ್ರಿಯವರೆಗೂ ಮೀಟಿಂಗ್ಗಳಾಗಿವೆ. ajith Doval ಅವರಿದ್ದಾರೆ, ajith Doval ಮತ್ತು Modi ಸೇರಿದಂತೆ ಪ್ರಮುಖರು. ಈಗ ಸಾಮಾನ್ಯವಾಗಿ ಒಂದು ಏರ್ ಸ್ಟ್ರೈಕ್ ಮಾಡಬೇಕು ಅಂದ್ರೆ ಕಳೆದ ಬಾರಿ ನೋಡಿದ್ದೀವಿ, ಒಂದೆರಡು ಮೀಟಿಂಗ್ಗಳಾಗ್ತವೆ, ನಿರ್ಧಾರ ತಗೊಂಡ್ಬಿಡ್ತಾರೆ. ಅಥವಾ ಯುದ್ಧ ಸಾರೋದು, ಒಂದು ಅಟ್ಯಾಕ್ ಮಾಡಿಬಿಡೋಣ ಅಂದ್ರೂ ಕೂಡ ಸಾಮಾನ್ಯವಾಗಿ ಇಂಥ ಒಂದು ನಾಲ್ಕಾರು ಮೀಟಿಂಗ್ಗಳಾಗ್ತವೆ, ಆದ್ರೆ ಅಷ್ಟಕ್ಕೂ ಮುಗೀತಾ ಇಲ್ಲ. ಭಾರತ ಈ ಸಲ ಅತ್ಯಂತ ಸೂಕ್ಷ್ಮವಾದಂತಹ ತೀರ್ಮಾನವನ್ನ ತಗೊಳ್ಬೇಕಾಗಿದೆ. ಹಾಗಾಗಿ ಎಡಬಿಡದೆ Modi ಯವರು ಯಾವ ರೀತಿ ಚರ್ಚೆ ಮಾಡ್ತಿದ್ದಾರೆ, ಪಾಕಿಸ್ತಾನದ ವಿರುದ್ಧ ಸಾಕ್ಷಿಗಳನ್ನ ಎಸ್ಟಾಬ್ಲಿಷ್ ಮಾಡುವಲ್ಲಿ ಭಾರತ ತುಂಬಾ ಕಾಳಜಿ ವಹಿಸ್ತಿರೋದು. ಯಾಕಂದ್ರೆ ಈ ಸಲ ತಗೊಳ್ತಿರೋ ಸ್ಟೆಪ್ ದೊಡ್ಡದಾಗಿರೋದ್ರಿಂದ ನಾಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಆಪ್ಷನ್ಸ್ ಇರಬೇಕು. ಭಾರತ ಇಕ್ಕಟ್ಟಲ್ಲಿ ಸಿಕ್ಕಾಕೋಬಾರ್ದು. ಭಾರತದ ಲೆವೆಲ್ ಈಗ ಎಲ್ಲಿದೆ ಅನ್ನೋದು ಗೊತ್ತು, ಅಲ್ಲಿಂದ ಕೆಳಗಿಳಿಬಾರ್ದು ಅಂದ್ರೆ ಅದಕ್ಕೆ ತಕ್ಕ ತಯಾರಿ ಮಾಡ್ಕೊಂಡು ಅಟ್ಯಾಕ್ ಮಾಡಬೇಕು. ಪಾಕಿಸ್ತಾನಕ್ಕೆ ಇದು ಹೆಚ್ಚಿಲ್ಲ ಕಡಿಮೆ ಇಲ್ಲ, ಅವರು ಆಲ್ರೆಡಿ ಮುಗ್ದು ಹೋಗಿರೋ ದೇಶ. ಈಗ ಅವ್ರನ್ನ ಅಳಸ ಹಾಕಿದ್ರೆ ಅವ್ರಿಗೇನು ನಷ್ಟ ಇಲ್ಲ, ಆಲ್ರೆಡಿ ನಷ್ಟದಲ್ಲೇ ಇದ್ದಾರೆ ಅವರು. ಆದ್ರೆ ಭಾರತ ಕಳ್ಕೊಳ್ಬಾರ್ದಲ್ಲ. ಹಾಗಾಗಿ ತಡರಾತ್ರಿ ಮೀಟಿಂಗ್ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಿದೆ. ದೇಶಕ್ಕೆ ಹಾನಿಯಾಗದ ರೀತಿಯಲ್ಲಿ ಮುಂದಿನ ನಿರ್ಧಾರಗಳನ್ನು ತಗೊಳ್ಬೇಕಾಗಿದೆ. ಮತ್ತೊಂದ್ ಕಡೆ ಅಮೆರಿಕ ಭಾರತಕ್ಕೆ ಭರ್ಜರಿ ಬಲವನ್ನು ಕೊಡ್ತಾ ಇದೆ. US ಕಾರ್ಯದರ್ಶಿ ಪಾಕ್ ಪ್ರಧಾನಿಗೆ ಸರಿಯಾಗಿ ತರಾಟೆಗೆ ತಗೊಂಡಿದ್ದಾರೆ, ನೇರವಾಗಿ ಕಾಲ್ ಮಾಡಿ.
ಅಮೆರಿಕದ ಕಾರ್ಯದರ್ಶಿ ಪಾಕ್ ಪ್ರಧಾನಿಗೆ ಕಾಲ್ ಮಾಡಿ ವಾರ್ನಿಂಗ್ ಕೊಟ್ಟಿದ್ದಾರೆ. ದಕ್ಷಿಣ ಏಷ್ಯಾದ ಶಾಂತಿ ಹದಗೆಡಿಸೋ ಪ್ರಯತ್ನ ಮಾಡಬೇಡಿ, ಅಲ್ಲಿನ ಶಾಂತಿ ಹದಗೆಡೋ ಪ್ರಯತ್ನ ಅಂತ ಒಂದು ಕೆಲಸ ಆದ್ರೆ ನಾವು ಸುಮ್ಮನಿರಲ್ಲ, ಎಲ್ಲ ವಾಚ್ ಮಾಡ್ತಿದ್ದೀವಿ. ಒಂದು ಪಹಲ್ಗಾಮ್ ದಾಳಿಯನ್ನ ತೀವ್ರವಾಗಿ ಖಂಡಿಸಿ, ಆ ನಿಟ್ಟಿನಲ್ಲಿ ಏನು ಮಾಡಬೇಕೋ ಮಾಡಿ, ಇದ್ರ ಬಗ್ಗೆ ತನಿಖೆಯ ಇನ್ವೆಸ್ಟಿಗೇಷನ್ನು ಮತ್ತೊಂದು ಏನೇನಿದೆಯೋ ಎಲ್ಲದಕ್ಕೂ ಕೂಡ ಮುಕ್ತವಾಗಿ ನೀವು ನೇರ ಕಮ್ಯುನಿಕೇಶನ್ ಜೊತೆಗೆ ಭಾರತದ ಜೊತೆಗೆ ಸಹಕರಿಸ್ಕೊಂಡು ಹೋಗಬೇಕು. ಪಾಕಿಸ್ತಾನ ಪ್ರಧಾನಿಗೆ ಅಮೆರಿಕ ಖಡಕ್ ಎಚ್ಚರಿಕೆ ಕೊಟ್ಟಿದೆ ಈ ಸಲ. ಮೊನ್ನೆ ಟ್ರಂಪ್ ಮಾತಾಡಿ ಏನ್ ಹೇಳಿದ್ರು, ಅವ್ರವ್ರು ಬಗೆಹರಿಸ್ಕೊಳ್ತಾರೆ, ಬಹಳ ವರ್ಷಗಳ ಸಮಸ್ಯೆ ಇದು ಅಂತ ಹೇಳ್ಬಿಟ್ಬಿಟ್ಟಿದ್ರು. ಆದ್ರೆ ಈಗ ಅಮೆರಿಕ ಹೇಳ್ತಾ ಇರೋದು ಪಾಕಿಸ್ತಾನಕ್ಕೆ, ಒಂದೋ ನೀವು ಇದ್ರ ವಿರುದ್ಧ, ಪಹಲ್ಗಾಮ್ ದಾಳಿಯ ವಿರುದ್ಧ ನಿರ್ಧಾರ ತಗೊಳ್ಳಿ, ಅದು ಸರಿ ಇಲ್ಲ ಅಂತ ಖಂಡಿಸಿ ಮತ್ತು ಅದಕ್ಕೆ ಪೂರಕವಾಗಿ ನಿಮ್ಮ ದೇಶ ನಡ್ಕೊಳ್ಳಿ, ಇಲ್ಲ ಅಂದ್ರೆ ಎದುರಿಸಿ, ಮುಂದಾಗೋದನ್ನ ಎದುರಿಸಿ ಅನ್ನುವಂಥ ಎಚ್ಚರಿಕೆ ಕೊಟ್ಟಿದೆ ಈಗ ಅಮೆರಿಕ. ಅದು ಭಾರತಕ್ಕೆ ಸಿಗ್ತಿರುವಂತಹ ಅತಿ ದೊಡ್ಡ ಬಲ ಈ ಹೊತ್ತಲ್ಲಿ. America top most country. So ಅಮೆರಿಕದ ಬಲದೊಂದಿಗೆ, ರಷ್ಯಾದ ಬಲದೊಂದಿಗೆ ಈಗ ಭಾರತ ಮುನ್ನುಗ್ಗೋದಕ್ಕೆ ರೆಡಿ ಆಗ್ತಾ ಇದೆ. ನಾಳೆ ಏನೇ ದೊಡ್ಡ ಹೆಜ್ಜೆಯನ್ನು ಇಟ್ಟರೂ ಕೂಡ ನಮಗೆ ಜಾಗತಿಕವಾಗಿ ಬಲ ಬೇಕು. ಸಿಂಗಲ್ ಹ್ಯಾಂಡೆಡ್ ಆಗಿ ನಾವೇ ಎಲ್ಲ ಮಾಡ್ಬಿಡ್ತೀವಿ ಅಂತ ಹೋಗೋಕ್ಕಾಗಲ್ಲ. ಯುದ್ಧ ನಡೆದ್ರೂ ಆ ಸಮಯದಲ್ಲಿ ಎಲ್ಲರೂ ಸಪೋರ್ಟ್ ಬೇಕಾಗತ್ತೆ. ನಾವು ಎಷ್ಟೇ ಸೂಪರ್ ಪವರ್ ಆದ್ರೂ, ಎಷ್ಟೇ ಬಲಿಷ್ಠ ರಾಷ್ಟ್ರ ಆದ್ರೂ ಕೂಡ ನಮಗೆ ಬಲ ಬೇಕಾಗತ್ತೆ, ಬೇರೆ ಕಂಟ್ರಿ ಸಪೋರ್ಟ್ ಬೇಕೇ ಆಗತ್ತೆ. ಅದ್ರ ಜೊತೆಗೆ ಅದಾದ ಮೇಲಿನ ಪರಿಣಾಮಗಳನ್ನು ಎದುರಿಸೋದಕ್ಕೂ ಸಪೋರ್ಟ್ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಭಾರತ ಈಗ ಮುಂದೆ ಹೆಜ್ಜೆ ಇಟ್ಟಿದೆ. ರಷ್ಯಾ ಸಂಪೂರ್ಣ ಬಲದ ಘೋಷಣೆ ಮಾಡಿದೆ. ಅಮೆರಿಕ ಕೂಡ ಈಗ ಭಾರತ ಜೊತೆಗೆ ನಿಲ್ತಾ ಇರೋದು ಪಾಕಿಸ್ತಾನಕ್ಕೆ ಸಿಡಿಲಾಘಾತವೇ ಸರಿ. ಅವ್ರು ನ್ಯೂಟ್ರಲ್ ಸ್ಟ್ಯಾಂಡ್ ಕೂಡ ತಗೊಳ್ತಿಲ್ಲ ಈ ಸಲ. ಮತ್ತೊಂದ್ ಕಡೆ ಚೀನಾದ ವಿಷಯ ಇದೆಯಲ್ಲ, ಇಲ್ಲಿ ಚೀನಾ ಭಾರತಕ್ಕೆ ಪೆಟ್ಟು ಕೊಟ್ರೆ ಅಮೆರಿಕ ಭಾರತ ಸಂಬಂಧ ಬಹಳ ಚೆನ್ನಾಗಾಗಿ ಚೀನಾಗೆ ಪರ್ಯಾಯ ಆಗತ್ತೆ ಅಲ್ಲಿ ಟ್ಯಾರಿಫ್ ವಾರ್ ಸಮಯದಲ್ಲಿ ಅಂತ ವಿಚಾರ ನಡೀತಿರೋವಾಗ್ಲೇ ಆಗಿರೋದಲ್ವ ಈ ಘಟನೆ. ಹಾಗಾಗಿ ಚೀನಾ ತನ್ನ ಲಾಭಕ್ಕೆ ನೋಡ್ತಾ ಇದೆ, ಅದು ಅಮೆರಿಕಕ್ಕೆ ಇಷ್ಟ ಇಲ್ಲ. ಸೊ ಅವರದ್ದು ಲೆಕ್ಕಾಚಾರ ಇರುತ್ತೆ. ಈಗ ನೋಡಿ, ಅಮೆರಿಕದ ಇತ್ತ ಪಾಕಿಸ್ತಾನದ ಮಾನ ಮರ್ಯಾದೆ ಹೇಗೆ ಹರಾಜಾಗಿದೆ ನೋಡಿ. ಪಾಕಿಸ್ತಾನದ ತಾಕತ್ತು ಏನು ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ಪಾಪ ಅವರು ಸಮರಾಭ್ಯಾಸ ಮಾಡ್ತಿದ್ದೀವಿ ಅಂತ ಭಾರತದ ಸೇನೆ ವಿಡಿಯೋ ಬಿಟ್ರೆ ಅವರು ವಿಡಿಯೋ ಬಿಡ್ತಿದ್ದಾರೆ. ಆದ್ರೆ ಆ ವಿಡಿಯೋ ಗೇಮ್ದು ಸ್ಪೇಸ್ ಎಕ್ಸ್ ವಿಡಿಯೋವನ್ನು ಬಳಕೆ ಮಾಡ್ಕೊಂಡಿದೆ ಪಾಕಿಸ್ತಾನ ಸೇನೆ ಅನ್ನೋದು ಬಟ ಬಯಲಾಗಿದೆ ಈಗ. ಅಂದ್ರೆ ಅವ್ರಿಗೆ ಆ ಸಾಮರ್ಥ್ಯ ಇಲ್ಲ ಪಾಪ. ಯಾವುದೋ ವಿಡಿಯೋಗಳನ್ನ ಬಳಸ್ಕೊಂಡು, ಇಂತಹ ವಿಡಿಯೋಗಳನ್ನು ಬಳಸ್ಕೊಂಡು ಪಾಕಿಸ್ತಾನದ ಸೇನೆ ಇದು ಇದು ಅನ್ನೋ ರೀತಿಯಲ್ಲಿ ಶೋಕೇಸ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಪಾಕ್ ಸೇನೆ ಇದೆ. ನಿನ್ನೆ ಅಷ್ಟೇ ರಕ್ಷಣಾ ಸಚಿವ ಅವರು ಪಾರ್ಲಿಮೆಂಟಲ್ಲೇ ಹೇಳ್ಕೊಂಡಿದ್ದಾನೆ ಪಾಪ, ಏನಂತ, ನಮ್ಗೆ ಅಲ್ಲಾನೇ ಕಾಪಾಡಬೇಕು, ಇನ್ನು ಭಾರತ ಏನೋ ದೊಡ್ಡದು ಮಾಡೋಕೆ ಹೊರಟಿದೆ, ಅಲ್ಲಾನೇ ಕಾಪಾಡಬೇಕು, ನಾವು ರೆಡಿ ಇದ್ದೀವಿ, ಎದುರಿಸೋಕೆ ರೆಡಿ ಇದ್ದೀವಿ, ಆದರೆ ಇದು ಯಾಕೋ ಯುದ್ಧ ತುಂಬ ಬೇರೆ ಹಂತಕ್ಕೆ ಹೋಗೋ ಥರ ಕಾಣಿಸ್ತಾ ಇದೆ. ಯುದ್ಧ ನಡೆಯದಂತೆ ಪರಿಸ್ಥಿತಿಯನ್ನು ದೇವರೇ ನಿಭಾಯಿಸಬೇಕು ಅಂತ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಇಲ್ಲಿ ಏನೇ ಅಬ್ಬರಿಸಿದ್ರು ಕೂಡ ಪಾಕಿಸ್ತಾನ ಕಂಗಾಲಾಗಿ ಹೋಗಿದೆ. ಭಾರತ ಎಲ್ಲಿ ಹೊಡೆಯುತ್ತೆ, ಯಾವಾಗ ಹೊಡೆಯುತ್ತೆ, ಹೆಂಗೆ ಹೊಡೆಯುತ್ತೆ ಅನ್ನೋದನ್ನು ಊಹೆ ಮಾಡೋಕ್ಕೂ ಆಗ್ತಿಲ್ಲ. ಭಾರತ ಕೂಡ ಒಂದು ಸಣ್ಣ ಸುಳಿವನ್ನು ಕೊಡ್ತಾ ಇಲ್ಲ, ಕೊಡ್ಲೂಬಾರ್ದು ಅದನ್ನ ಏನಾಗ್ತಾ ಇದೆ ಹೈ ಲೆವೆಲ್ ಮೀಟಿಂಗ್ ಅಲ್ಲಿ ಅಂತ. ಯಾಕಂದ್ರೆ ಕ್ರಶ್ ಮಾಡ್ತೀವಿ ಈ ಸಲ ಪಾಕಿಸ್ತಾನವನ್ನ, ಅಳಿಸಿ ಹಾಕ್ತೀವಿ ಅಂತ Modi ಶಪಥ ಮಾಡಿರೋದ್ರಿಂದಾಗಿ. ಮತ್ತು ನಿನ್ನೆ ಅಷ್ಟು ನಿಶಿಕಾಂತ್ ದುಬೆ ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟರು, ನಾವು ರಿಪೋರ್ಟ್ ಮಾಡಿದ್ವಿ. 2025 ಮುಗಿಯೋದ್ರ ಒಳಗಡೆ ಪಾಕಿಸ್ತಾನ 3ರಿಂದ 4 ಹೋಳಾಗತ್ತೆ, ಅದು ಶತಸಿದ್ಧ. ಇದು Modi ಯ ಶಪಥ, Modi ಗ್ಯಾರಂಟಿ. ಇದಾಗದಿದ್ರೆ ಬಿಜೆಪಿ ಬರೀ ಬೋಗಸ್ ಪಾರ್ಟಿ ಅಂತ ನೀವೇ ಹೇಳಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿಶಿಕಾಂತ್ ದುಬೆ. ಪಾಕಿಸ್ತಾನವನ್ನ ಹೋಳು ಮಾಡೋದು ಈ ವರ್ಷ ಮುಗಿಯೋದ್ರ ಒಳಗಡೆ ಶತಸಿದ್ಧ ಅನ್ನುವ ಘೋಷಣೆಯನ್ನ ಬಿಜೆಪಿ ಎಂಪಿಗಳು ಮೊಳಗಿಸಿದ್ದಾರೆ ಅಂದ್ರೆ ಇದು ಬಿಗ್ ಸ್ಟೆಪ್ ಅಲ್ವಾ? ಸೊ ಪಾಕಿಸ್ತಾನದ ವಿರುದ್ಧ ದೊಡ್ಡದೇನೋ ಆಗ್ತಾ ಇದೆ ಅನ್ನೋದಕ್ಕೆ ಈ ನೈಟ್ ಮೀಟಿಂಗ್ಗಳು, ಹಗಲಿಗೆ ಸರಣಿ ಸಭೆಗಳ ಬೆನ್ನಲ್ಲೇ ನೈಟ್ ಮೀಟಿಂಗ್ಗಳು ಕೂಡ ನಡೀತಿರೋದೇ ಸಾಕ್ಷಿ. ಮತ್ತೊಂದು ಕಡೆ ನೋಡಿ, ಸಿಗ್ನಲ್ಸ್ ಜಾಮ್ ಮಾಡ್ತಾ ಇದ್ದಾರೆ. ಜಾಮರನ್ನು ಅಳವಡಿಸೋ ಮೂಲಕ ಪಾಕಿಸ್ತಾನಕ್ಕೆ ಚೈನೀಸ್ ನ್ಯಾವಿಗೇಷನ್ ಸಿಸ್ಟಮ್ ಎಲ್ಲ ಯೂಸ್ ಮಾಡಿಕೊಂಡು ಏನು ಪಾಕಿಸ್ತಾನ ಆಪರೇಟ್ ಮಾಡ್ತಾ ಇದೆ ಅದನ್ನೆಲ್ಲ ಬ್ಲಾಕ್ ಮಾಡ್ತಾ ಇರೋದು. ಇಂಡಿಯಾ ಈಗ ಜಾಮಿಂಗ್ ಸಿಸ್ಟಮ್ ಅನ್ನ ಹಾಕೋ ಮೂಲಕ ಗಡಿ ಭಾಗದಲ್ಲಿ ಪಾಕಿಸ್ತಾನ ಏರ್ಕ್ರಾಫ್ಟ್ ಸಿಗ್ನಲ್ಸ್ನೆಲ್ಲ ಬ್ಲಾಕ್ ಮಾಡ್ತಾ ಇರೋದು. ಏನೇನು ಸಾಧ್ಯವೋ ಆ ರೀತಿಯಲ್ಲಿ ಭಾರತ ಪಾಕಿಸ್ತಾನಕ್ಕೆ ಹೊಡೆತ ಕೊಡ್ತಾ ಇದೆ. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡೋದಿಕ್ಕೆ, ಅಂದರೆ ಅವ್ರಿಗೆ ಯಾರೂ ಕೂಡ ವಾಣಿಜ್ಯ ವ್ಯಾಪಾರ ಸಂಬಂಧನೂ ಇಟ್ಕೊಳ್ಬಾರ್ದು, ಅದನ್ನು ಕಟ್ ಮಾಡಿಸೋದಿಕ್ಕೆ ಬ್ರಿಟನ್ ಇನ್ನಿತರ ರಾಷ್ಟ್ರಗಳ ಮೊರೆ ಹೋಗಿರೋದು. ಅವರು ಯಾವ ದೇಶಕ್ಕೆ ಸಮಸ್ಯೆ ಮಾಡಿಲ್ಲ, ಟೆರರಿಸಂ ಮೂಲಕ ಹಲವು ರಾಷ್ಟ್ರಗಳನ್ನ ಕಾಡಿದೆ ಪಾಕಿಸ್ತಾನ ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡಿ ಪಾಕಿಸ್ತಾನವನ್ನ ಎಲ್ಲರಿಂದ ಐಸೋಲೇಟ್ ಮಾಡುವಂತಹ ಪ್ರಯತ್ನ ಕೂಡ ಮತ್ತೊಂದು ಕಡೆ ಆಗ್ತಾ ಇದೆ. ಅವರಿಗೆ ರಫ್ತು ಮತ್ತೊಂದು ಎಲ್ಲದರಲ್ಲೂ ಸಮಸ್ಯೆ ಆಗಬೇಕು ಅಂಥ ಸ್ಟ್ರೋಕ್ ಕೊಟ್ಟುಕೊಂಡು ಯುದ್ಧ ಶುರು ಮಾಡಬೇಕು. ಆಗ ಆರ್ಥಿಕವಾಗಿಯೂ ನಲುಗಿ ಎಲ್ಲ ಬಗೆಯಲ್ಲೂ ಪಾಕಿಸ್ತಾನ ಲಾಕ್ ಆಗತ್ತೆ ಅನ್ನೋದು ಸ್ಟ್ರಾಟಜಿ. ಸೊ ನೈಟ್ ಮೀಟಿಂಗ್ಗಳು ಈಗ ಇಡೀ ದೇಶದ ಗಮನ ಸೆಳೀತಾ ಇರೋದು. ಭರ್ಜರಿ ತಯಾರಿಯಲ್ಲಿದೆ ಭಾರತ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮಾಜಿ ಯೋಧರನ್ನೆಲ್ಲ ಕರೆಸ್ಕೊಳ್ತಾ ಇದೆ ಪಾಕಿಸ್ತಾನ ಕಂಗಾಲಾಗಿ ತಮ್ಮ ಬಲವನ್ನು ಹೆಚ್ಚಿಸ್ಕೊಳ್ಳೋಕೆ. ಯಾಕಂದ್ರೆ ರಾಜೀನಾಮೆ ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ. 5,000 10,000 ಸಂಖ್ಯೆಯಲ್ಲಿ ರಾಜೀನಾಮೆ ಕೊಟ್ಟು ಹೋದ್ರೆ ಏಕಾಏಕಿ ಅಷ್ಟು ಸೈನಿಕರನ್ನು ಎಲ್ಲಿಂದ ತರುತ್ತೆ ಪಾಕಿಸ್ತಾನ? ಈಗ ಮಾಜಿಗಳು, ಕೆಲವೆಲ್ಲ ಟ್ರೈನಿಂಗ್ ಅಲ್ಲಿ ಇರೋರು, ಪ್ಯಾರಾಮಿಲಿಟರಿ ಎಲ್ಲಾರನ್ನೂ ತಂದು ಗುಡ್ಡೆ ಹಾಕೊಳ್ತಾ ಇದೆ. ಏನಾದರೂ ಮಾಡ್ಬಿಡಬಹುದು ಭಾರತ ಈಗ ಅನ್ನುವ ಕಾರಣಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.